Bagalkote ಜಿಲ್ಲೆಯ ಹುನಗುಂದ ತಾಲೂಕಿನ ಸಿದ್ದಣ್ಣಕೊಳ್ಳದ ಮಠದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ನುಡಿದ ಭವಿಷ್ಯ ಸುಳ್ಳಾಗಲಿಲ್ಲ. ಕೇವಲ 7 ತಿಂಗಳಲ್ಲಿ ರಾಜಕೀಯ ರಂಗದಲ್ಲಿ ವಿ ಸೋಮಣ್ಣ ಅವರಿಗೆ ನೀನು ಕೇಂದ್ರದಲ್ಲಿ ಸಚಿವನಾಗುತ್ತಿ ಎಂದು ಭವಿಷ್ಯ ನುಡಿದಿದ್ದರು. ಅದರಂತೆ ಕಳೆದ ಎಂಪಿ ಚುನಾವಣೆಯಲ್ಲಿ ವಿ ಸೋಮಣ್ಣ ಅವರು ಜಯಶಾಲಿಯಾಗಿ ಕೇಂದ್ರದ ಸರ್ಕಾರದ ಸಚಿವನಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಸಿದ್ಧ ಶ್ರೀಮಠದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ವಾಕ್ ಸಿದ್ಧಿ ಲಭಿಸಿದ ಪ್ರಕಾರ ವಿ ಸೋಮಣ್ಣ ಅವರು ಶ್ರೀಮಠದ ಪರಮ ಶಿಷ್ಯರಾಗಿದ್ದಾರೆ. ಅವರಿಗೆ ಶ್ರೀಮಠದಿಂದ ಗೌರವಿಸಿ ಈಶ್ವರಲಿಂಗವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಲು ಶ್ರೀಗಳು ತಿಳಿಸಿದರು. ಅವರು ತಿಳಿಸಿದ ಪ್ರಕಾರ ಶ್ರೀಗಳ ವಾಣಿಯಂತೆ ಅವರ ಭವಿಷ್ಯ ನಿಜವಾಯಿತು. ರಾಜ್ಯದಲ್ಲಿ ಇಂತಹ ಶ್ರೀಗಳು ನಾನು ಕಂಡಿಲ್ಲ ಎಂದು ಒಂದು ಕ್ಷಣ ಸಚಿವ ವಿ ಸೋಮಣ್ಣ ಭಾವುಕರಾದರು. ಸಚಿವರಾದ ವಿ ಸೋಮಣ್ಣ ಅವರು ಪ್ರತಿದಿನ ದೂರವಾಣಿ ಮೂಲಕ ಶ್ರೀಗಳ ಆಶೀರ್ವಾದ ಪಡೆದು ತಮ್ಮ ಕಾರ್ಯವನ್ನ ನಡೆಸುತ್ತಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ನಿರಂತರ ದಾಸೋಹ ಹಾಗೂ ಕಲಾಪೋಷಕ ಮಠ ಸಿದ್ದನಕೊಳ್ಳ ಸಚಿವರಾದ ವಿ ಸೋಮಣ್ಣ, ಮೈಲಾರ ಗೌಡಪ್ಪ ಗೌಡ, ಶರಣಪ್ಪ ಗದಗಿನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಪ್ರಪಂಚದಲ್ಲಿ ದೇವರು ಎಷ್ಟು ದೊಡ್ಡವನು.
ಇವೆಲ್ಲ ಯಾಕೆ ಮಾಡ್ತೀಯಪ್ಪ? ಏ ಅವೆಲ್ಲ ಬೇಡ, ನಾನು ಹೇಳ್ತೀನಿ ಬೇಡ ಬೇಡ ಪ್ಲೀಸ್.
ಇಲ್ಲಿ ಇಲ್ಲಿ ಇಡ್ತೀನಿ ಸ್ವಾಮಿ, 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 ಒಂದು ನಿಮಿಷ ಸ್ವಾಮಿ.
ನಾನು ದುಡ್ದಿಲ್ಲ, ನಾನು ಹೇಳಕ್ ತಿಳ್ಕೊ, ನಾನು ದುಡ್ದಿಲ್ಲ, ದುಡದ ಮೇಲೆ ಕೊಡು.
ಅಲ್ಲ,
ದುಡದ ಮೇಲೆ ದುಡಿಲ್ಲ ಪಗಾರ ತಗೋಬಾರ್ದು. ಅಂದ್ರೆ ದುಡಿಲ್ಲ ತಗೊಂಡ್ರೆ ಸ್ವಾಮಿನ ಅಲ್ಲ, ಬೆಳೆಸ್ಬೇಕು ಭಕ್ತರನ್ನ. ನಾನು
ಜವಾಬ್ದಾರಿ
ಇರ್ಲಿ, ಭಾಳ ಖುಷಿ ಆಯ್ತು ನೀವು ಬಂದಿದ್ದು. ಬಡವರ ಮಠಕ್ಕೆ ಬಂದಿರಿ. ನಾನು ನಮ್ಮ ತರಪ ಅದಕ್ಕಿಂತ ಮೊದಲು ಇದನ್ನು ಕೊಡೋಣ ತಡಿ. ಇದನ್ನು ತೊಂಬ ಎಲ್ಲ ಒಂದು ಅಜ್ಜನ ಫೋಟೋ ಕೊಡ್ತೀನಿ. ಅದು ಎಲ್ಲಿರ್ಬೇಕಂದ್ರೆ ನೀನು ಕುತ್ಕೋತಿಯಲ್ಲ ಅದ್ರ ಹಿಂದ್ಗಡೆ ಇರ್ಬೇಕು. ಯಾಕಂದ್ರೆ ದೃಷ್ಟಿ ಇದೆ ಅದು ಚೇಂಬರ್ನಲ್ಲಿ.
ನನ್ನ ಚೇಂಬರ್
ಅದನ್ನ ನೋಡಿದ್ರೆ ಎಂಥ ಕೆಟ್ಟ ದುಷ್ಟ ಅದನ್ನಂದ್ರೂ ಕೂಡ ಸೀದಾ ಆಗ್ಬಿಡ್ತಾನೆ ಆ ಫೋಟೋ. ಹಂಗಿದೆ ಅದು. ನೋಡು ಹೆಂಗಿದೆ ನೋಡಿ, ಸಿದ್ದಪ್ಪನ ಫೋಟೋ
ಅಪ್ಪ ಈಶ್ವರ ಬರ್ತದೆ
ಕೊಡು. ಹಾಂ, ಇಲ್ಲಿದೆ ನೋಡಿ. ತೊಂಬ ಈಶ್ವರ ತೊಂಬ, ಹೆಂಗಿದೆ ನೋಡಿ ಫೋಟೋ. ನಿಜವಾದ ಸ್ವಾಮಿಗಳು ಕಲ್ಲಿನ ಮೇಲೆ ಕೂತ್ಕೋಬೇಕು. ನಾವು ಕೂಡ ಸ್ವಾಮಿ ಅಲ್ಲ, ಕುರ್ಚಿ ಮೇಲೆ ಕೂತ್ಕೊಂಡಿದೀವಿ ನೋಡಿ. ಕಲ್ಲಿನ ಮೇಲೆ ಕೂತ್ಕೊಂಡಿದ್ರಲ್ಲ, ನಮ್ಮ ಅಜ್ಜ ಹೇಳ್ತಿದ್ದ ಕಲ್ಲನ್ನ ಇದು ಮಾಡ್ಬೇಕಲೇ ಸ್ವಾಮಿಗಳು ಆದವ್ರು ಅಂತ. ಹಾಂ,
ನವೀನ್ ಸರ್, ಇದೆಲ್ಲ ನಮ್ದು, ಇದು ನನ್ನ ಆಫೀಸು.
ಹಿಂದ್ಗಡೆನೆ ಅವ್ರು ಯಾರೇ ಬಂದು ಭೇಟಾದ್ರು ಆ ಫೋಟೋ ಮೊದಲು ಕಾಣಬೇಕು.
ಅದೇ ನೋಡು, ವೀರಗಂಗಾಧರ ಸ್ವಾಮೀಜಿ ಪಕ್ಕದಲ್ಲಿ
ಹಾಂ, ಅದು ಮೊದಲು ಅವ್ರು ಆ ಫೋಟೋ ನೋಡೇ ಅವ್ರನ್ನ ಮಾತಾಡ್ಸ್ಬೇಕು, ಆ ಥರ ಆಗ್ಬೇಕು.
ಇದು ಈಶ್ವರ
ಇದು ನಿಮ್ಮ ಆಫೀಸ್ನಲ್ಲಿ ಕಟ್ಟಿ
ಮಾಡ್ತೀವಿ
ತುಂಬ. ಇದು ಇದ ನೋಡು, ಪ್ರೈಸ ಭಾಳ ಕಾಸ್ಟ್ಲಿ ಇದೆ, ಪರಿಚಯ ಇದೆ.
ಸ್ವಾಮಿ.
ಹೊಡಿ ಫೋಟೋ ಹೊಡಿಯಪ್ಪ.
ಇದು ವೀರಗಂಗಾಧರ ಸ್ವಾಮಿಗಳ ಇವರು ಕೊಟ್ಟಿದ್ದು.
ಇದ್ರಕ್ಕೆ ಇದ್ರಾಗ ತೆಗಿಲ್ಲ ಅಂದ್ರೆ ನಾ ಶೇರ್ ಮಾಡ್ತೀನಿ ನಿಮಗೆ.
ಹಾಂ, ಅವ್ರು ನಿಮ್ಮ ತಾಯಿ ಹೆಸರಲ್ಲೇ ಪೂಜೆ ಮಾಡಬೇಕು, ಬೇರೆ ಹೆಸರಲ್ಲೇ ಇಲ್ಲ ಇದು.
ನಮ್ಮ ತಾಯಿ.
ಅಲ್ಲ, ಇದು ತಾಯಿ ಹೆಸರಲ್ಲೇ ಮಾಡಿದ್ರೆ ಮಾತ್ರ ನೀನು ಅಧಿಕಾರ ಪಡ್ಕೊಂಡೆ ಹೇಳಿದೆ ನೋಡಿ.
ಆಯ್ತು ಆಯ್ತು.
ಇಷ್ಟ ಇಲ್ಲ ಇಲ್ಲ ಸನ್ಮಾನ ನಮ್ದು, ನಮ್ಮ ಸನ್ಮಾನ. ಸರಿ ಸರಿ, ಆಮೇಲೆ ಮಾಡ್ರಂತ ಅಲ್ಲೇ ಇಡ. ಪುಟ್ಟಿ ತಂದ್ರ ಇಲ್ಲಿಡು. ಚೇಂಜ್ ಹಾಕು, ಚೇಂಜ್ ಹಾಕು, ಎಲ್ಲರಿಗೆ ಹಂಚ್ಬೇಕು ಈಗ. 40ರಿಂದ 50 ಸಾವಿರ ಇವತ್ತು
ನಾನು ಒಂದಷ್ಟು ಹಾಕಿ ಹೋಗ್ಬೋದು ಪರ್ಮಿಷನ್.
ಬೇಡ, ಅಧಿಕಾರ ಆದಮೇಲೆ ಕೊಡು. ಈಗ ತೊಗೊಂಡ್ರೆ ಬೆಲೆ ಇರಲ್ಲ ಅದು. ಬೇಡ. ಪ್ರತಿ ಅಮಾವಾಸ್ಯೆಗೆ 50ರಿಂದ 60 ಸಾವಿರ ಹತ್ತತ್ತು ರೂಪಾಯಿ ಕೊಟ್ಟರು ಅಷ್ಟು ಕೊಡ್ಬೇಕು ನಾವು. ಈಗಲ್ಲ, 60 ವರ್ಷದಿಂದ ನಾವೆಲ್ಲ ಈ ಸಂಪತ್ತು ಮುಂದೆ ಇದಲ್ಲ, ಕರೆಕ್ಟಾ? ಈ ಸಂಪತ್ತು ಗಳಿಸೋ ಸ್ವಾಮಿಗಳು. ನೆಕ್ಸ್ಟ್ MP ಆಗಿ ಬಂದ್ಬಿಡು, ನಮಗೊಂಥರ ಖುಷಿ ಆಗುತ್ತೆ. ಏನಪ್ಪ ಕರೆದಾರ ಕಟ್ಕೋತೀಯ?
ಕಟ್ಕೋತೀನಿ.
ಜಾತ್ರೆ ಡೇಟ್ ಬರ್ಕೊಂಡೇನಪ್ಪ?
ಹಾಂ, 15 ಶನಿವಾರ
ಬರ್ಕೊಂಡೆ 15ಕ್ಕೆ ನೀವು ಮಿಸ್ ಮಾಡಬೇಡ್ರಿ ಮತ್ತೆ. 15ಕ್ಕೆ ಉದ್ಘಾಟನೆ ನಿಮ್ಮ ಸಾಹೇಬ್ರದೈತೆ ಮತ್ತೆ 5:30 6 ಗಂಟೆ.
ಎಷ್ಟು? 5.
ಹಾಂ, ಇದು ಬಾಕ್ಸ್ನಲ್ಲಿ ಒಂದು ಬಾಕ್ಸ್ ತೊಗೊಂಬರ್ಲಿ. ಓ ಪಟ್ನ ಒಂದು ಬಾಕ್ಸ್ ತೊಗೊಂಬರ್ಲಿ. ಹೋಗಿ ಅಲ್ಲಿ ಬಾಕ್ಸ್ ತೊಗೊಂಬರ್, ಖಾಲಿ ಬಾಕ್ಸು ಹೆಂಗೆ ಒಯ್ಬೇಕು ಇವರು ಅದನ್ನು?
ಖಾಲಿ ಬಾಕ್ಸ್ ರಟ್ಟಿದ್ದವ್ರ ಗಾಡಿಗೆ ಹಿಂದಗಡೆ ಸೀಟ್ ಇದ್ರೆ ಇಟ್ಕೊಂಡು ಹಿಡ್ಕೋತಾರೆ.
ಬಾಕ್ಸ್ನಲ್ಲಿ ಇಟ್ಕೊಂಡು ಗಾಡಿಯಲ್ಲಿ ಇಟ್ಕೊಂಡು ಹಿಂದ್ಗಡೆ ಇಟ್ಕೊಂಡು ಹೋಗ್ರಿ. ನಿಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕಿಗೆ ಇಡಬೇಕು, ಬೇರೆ ದಿಕ್ಕಿಗೆ ಇಡಂಗಿಲ್ಲ.
ಬರ್ಕೋದು ನಂದ ಬರ್ಕೋದೆಲ್ಲ ಅಮ್ಮನಿಗೆ
ಸರಿ ಸರ್.
ಈಶಾನ್ಯ
ಹೇಳಕ್ಕೆ ಈಶಾನ್ಯ ದಿಕ್ಕು
ಸರಿ ಸರ್.
ದಿಕ್ಕಿಗೆ ನಿಮ್ಮ ತಾಯಿ ಹೆಸರಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಬರ್ಕೋ. ತಾಯಿ ಹೆಸರು ಬರ್ಕೋದೆಲ್ಲ ಬರ್ಕೊಂಡು ಅಮ್ಮನಿಗೆ ಹೇಳ್ಬೇಕು.
ಹೌದೌದು, ತಾಯಿ ಹೆಸರಲ್ಲೇ ಯಾರೇ ಮಾಡಿದ್ರು ಕೂಡ ಇವ್ರ ಮನೆಯಲ್ಲಿ ಅಲ್ಲಲ್ಲ, ಯಾರೇ ಪೂಜೆ ಮಾಡಿದ್ರು ಇವ್ರ ತಾಯಿ ಹೆಸರಲ್ಲೇ ಮಾತ್ರ ಮಾಡ್ಬೇಕು.
ನಾನು ಹೇಳಿದ್ರೆ ಕೇಳೋದು ಹಾಂ, ಹೋಮ್ ಮಿನಿಸ್ಟರ್ಗೆ ನೀನು ಹೇಳ್ಬೇಕು.
ಅಂದ್ರೆ
19ಕ್ಕೆ ಅವ್ರದ್ದು ಆರಾಧನೆ ಇದೆ ಸರ್.
ಮಾಡಿ ಮಾಡಿ ಒಳ್ಳೇದಾಗುತ್ತೆ 100%.
ಆರಾಧನೆ ಇದೆ.
ನಿಮ್ಮ ತಾಯಿ ನನ್ನ ಆಶೀರ್ವಾದದಿಂದ ಆರಿಸಿ ಬರಲ್ಲ ನೀನು, ನಿಮ್ಮ ತಾಯಿ ಆಶೀರ್ವಾದದಿಂದನೇ ನೀ MP ಆಗೋದು ಹೇಳಿದ್ದೀನಿ ನೋಡಿ ಇವತ್ತು. ಯಾವ ಗುರುಗಳ ಆಶೀರ್ವಾದದಿಂದ ಆಗಲ್ಲ, ಗುರುಗಳ ಆಶೀರ್ವಾದ ನಡೆಯಲ್ಲ, ತಾಯಿ ಆಶೀರ್ವಾದ ಮೇನ್ ಬೇಕು. ನೀ ಜಗದ್ಗುಳ ಹತ್ರ ಆಗಲ್ಲ, ದುನಿಯಾ ಯಾವ ಸ್ವಾಮಿಗಳು ಹೋದ್ರು ಆಗಲ್ಲ. ನಿಮ್ಮ ತಾಯಿ ಆಶೀರ್ವಾದ ಮಾಡಿದ್ರು ಏನ ಒಂದು ಸೆಕೆಂಡ್ನಲ್ಲಿ MP ಆಗ್ತೀನಿ ಹೇಳಿದ್ದೀನಿ ನೋಡಿ ಇವತ್ತು. ನಮ್ಮ ಮಠದಲ್ಲಿ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ತಂದೆ ತಾಯಿಗೆ. ಯಾಕಪ್ಪ ನಾನು ಬೇದ್ ಬಿಡ್ತೀನಿ ಕೇಳ, ಏ ಇವಾಗಲೇ ಮಗ ನನಗೆ ನಮಸ್ಕಾರ ಮಾಡ್ತೀನಿ, ತಂದೆ ತಾಯಿ ಮಾಡೋವಾಗ
ಪಾದ ಪೂಜೆ
ಅದು ನೋಡಿ ಎಷ್ಟು ಭಾವುಕರಾಗ್ಬಿಟ್ರೆ. ಹಾಂ, ನಿಜವಾಗ್ಲೂ ಭಾಳ ಖುಷಿ ಆಯ್ತು ನನಗೂ. ನಾನು ತಂದೆ ತಾಯಿ ಕಳ್ಕೊಂಡಿದ್ದೀನಿ.
ಇಲ್ಲ ಸ್ವಾಮೀಜಿ, ಅದಕ್ಕಿಂತ ಈ ಪ್ರಕೃತಿ ಯಾರ್ಯಾರಿಗೆ ಎಲ್ಲೆಲ್ಲಿ ಯಾವ್ಯಾವ ಶಕ್ತಿ ಕೊಟ್ಟಿದೆ ಯಾರಿಗೂ ಏನೂ ಗೊತ್ತಿಲ್ಲ.
ಏನು? ಹೌದು ಹೌದು.
ನಾನೇ ಬುದ್ಧಿವಂತ, ತುಂಬ ದೇವಸ್ಥಾನಗಳು ಸುತ್ತಿದ್ದೀನಿ. ನನ್ನ ಕ್ಷೇತ್ರದಲ್ಲಿ 72 ದೇವಸ್ಥಾನನ 2 ವರ್ಷ ಜೀರ್ಣೋದ್ಧಾರ ಮಾಡಿದ್ದೀನಿ.
ಒಬ್ಬ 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 ಒಬ್ಬ.
ಸುಮಾರು 116 ಕೋಟಿ ಖರ್ಚು ಮಾಡಿದ್ದೀನಿ. ಅದರೊಳಗೆ 3 ಕೋಟಿ ಚಿಲ್ಲರೆ ನನ್ನ ಸಂಬಳ ಏನಿತ್ತು, ಒಂದು ಪಟ್ಟಲದಮ್ಮ ಅಂತ ದೇವಸ್ಥಾನ ತಮ್ಮನ್ನು ಒಂದಿನ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಮತ್ತೆ ಮತ್ತೆ
ಈ ತಾವು ಇದು ತೋರಿಸಿದ್ರಲ್ಲ, ಅದೇ ಇದ್ರದ್ದು ಮಲ್ಲಿಕಾರ್ಜುನ ಪಕ್ಕದ ಅದೇ ಸಪ್ತಾಪ ದೇವತೆಗಳು,
ಸತ್ತ.
ಸಪ್ತಮಾತೃಕೆ.
ಅದು ಬಿದ್ದೋಗೆಲ್ಲ ಇದಾಗಿತ್ತು. ಸುಮ್ಮನೆ ಹೋದಾಗ ಒಂದು ಇಬ್ಬರು ಹೆಣ್ಮಕ್ಳು, ಅಣ್ಣ ಇದು ಏನಾದ್ರು ಒಂದು ಮಾಡಿ ಅಣ್ಣ ಅಂದರು.
ಹ್ಞೂ
ಏ ಬರಪ್ಪ ಇಲ್ಲಿ ಕರೆದ್ಬಿಟ್ಟು ಒಬ್ಬ ಚಿದಾನಂದ ಅಂತ ಅವನೇ ಇವಾಗ ಸಿದ್ಧಗಂಗೆಲ್ಲೂ ಕಟ್ಟಿ ಅವನಿಗೆ ಕಟ್ಟಪ್ಪ ಅಂದೆ. ಇಲ್ಲ ಇಲ್ಲ ಯಾರು ಬೇಡ, ನಾನು ಸಂಬಳದಲ್ಲೇ ಮಾಡ್ತೀನಿ ಅಂತ 3 ಕೋಟಿ 90 ಲಕ್ಷ ರೂಪಾಯಿ ಇತ್ತು ಸ್ವಾಮಿ ನಂದು.
ಹ್ಞೂ
ಇಲ್ಲಿವರೆಗೂ ಸಂಬಳ ಬಂದು ಬ್ಯಾಂಕ್ ಹಾಕಿದೆ. ಅಷ್ಟು ಅವನಿಗೆ ಕೊಟ್ಟು ಒಂದು ಪಕ್ಕದಲ್ಲಿ ನಮ್ಮ ರಿಲೇಟಿವ್ ಒಬ್ಬ ನಾಗೇಂದ್ರ ಅಂತ ಡೆಪ್ಟಿ ಕಮಿಷನರ್ ಇದ್ದ, ಅವ್ನು ತೀರೋಗಿದ್ದ. ಅವ್ನ ಮಗನ ಕರೆದು ಇದು ಕೆಳಗಡೆ ಕೆಳಗಡೆ ಒಂದಷ್ಟು ಟೈಲ್ಸ್ ಹಾಕ್ಸೋ, ಒಬ್ಬನೇ ಮಾಡಬಾರ್ದು ಅನ್ನೋ.
ಹೌದೌದು.
ಸ್ವಾಮೀಜಿ, ನಾವು ನಿರೀಕ್ಷೆ ಮಾಡಿಲ್ಲ ಸ್ವಾಮಿ, ಸಾವಿರಾರು ಜನ ಇವತ್ತಲ್ಲಿ ಒಂದು ಮಿನಿಮಮ್ ಒಂದು 25-30 ಸಾವಿರ ಜನ ಹೆಣ್ಮಕ್ಳು ಇರ್ತಾರೆ.
ಹ್ಞೂ ಹೌದು ಹೌದು.
ಹೆಂಗಿದೆ ಅಂದರೆ ಪ್ರಶಾಂತವಾದ ವಾತಾವರಣ. ಇಲ್ಲಿವರೆಗೂ 400 ವರ್ಷದಲ್ಲಿ ಒಂದಿನ ನಾಗ ಕಾಣಿಸ್ತಾ ಇಲ್ಲ, ಇವಾಗ ಕಾಣ್ತಾ ಇದೆ.
ಹ್ಞೂ ಹ್ಞೂ ಅದೇ ಅದೇ ಅದು ಇದೆ.
ಸಾಮಾನ್ಯರಿಗೆಲ್ಲ ಕಾಣಕ್ಕೆ ಶುರುವಾಗಿದೆ.
ಈಗ ನಮ್ಮ ಮಠದ ವಿಶೇಷ ಅಂದರೆ ಈ ದಾಸೋಹಕ್ಕೆ ನಾನು ಎಲ್ಲಿ ಪಟ್ಟಿಗೆ ಹೋಗಲ್ಲ. ಕೇಳಿ, ಯಾರು ಬಂದೇನಪ್ಪ ಇವತ್ತಿಗೆ ಪಟ್ಟಿಗೆ ಹೋಗಲ್ಲ, ಭಾಳ ದಿನ ಹೋಗಲ್ಲ.
ಇಲ್ರಪ್ಪಾಜಿ.
ಒಂದೇ ದಿನದಲ್ಲಿ ಒಂದು ವರ್ಷದ ರೇಷನ್ ಬಿಡುವಂತ ಕೊಡುವಂಥವ್ರು ನನ್ನ ಭಕ್ತರು ಇದ್ದಾರೆ ಇಲ್ಲಿ. ಒಂದೇ ದಿನದಲ್ಲಿ, ಒಂದೇದಲ್ಲಿ ಬಂದು ಹೋಗ್ಬಿಡುತ್ತೆ ಒಂದು ವರ್ಷದ.
ಅದ್ರೊಳಗೆ ಆಗೋಲ್ತು, ಅದ್ರೊಳಗೆ ಆಗೋಲ್ತು, ದೊಡ್ಡದು ಬೇಕು.
ಅವರು ಒಂದೊಂದು ರೂಪಾಯಿ ಕೊಟ್ಟರೆ 1 ಕೋಟಿ ಆಗುತ್ತೆ ನನಗೆ ಭಕ್ತರು. ಅಂಥ ಭಕ್ತರು ಪಡೆದಿನಿ. ಆ ಶಕ್ತಿ ಮುಂದೆ ಯಾವುದಲ್ಲ, ಹೌದಿಲ್ಲ? ಓಕೆ.
ನಾನು ಇವಾಗ ಇದ್ರೊಳಗೆ ಮಾಡ್ಕೋತೀನಿ ಸ್ವಾಮೀಜಿ,
ಹಾಂ, ತಗೊಳ್ಳಿ. ಇದು ವಜ್ಜೆ ಇದೆ, ಇದು ಇವನಿಗೆ ಎತ್ತಕ್ಕಾಗಲ್ಲ, ಆಗಲ್ಲ.
ನಮ್ಮ ಕೈಲಿ ಆಗೋದೇ ಇಲ್ಲ.
ಅವ್ರ ಕೈಯಲ್ಲಿ ಕೊಡಿ. ನೀವು ಬನ್ನಿಪ್ಪ ಒಬ್ರು, ಯಾರು ಬರ್ರಿ, ಇಬ್ರು ಇಬ್ರು ಬರ್ರಿ, ಎತ್ಕೊಡಿ.
ಸುನೀಲ್ ಸರಿ
ಇದು ಭಾಳ ಕೇರ್ಫುಲ್ ಆಗಿ ಒಯ್ಬೇಕು. ಏನಪ್ಪ,
ನೋಡಪ್ಪ, ನವೀನ್ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಅಲ್ಲೇ ಅಲ್ಲೇ ಬನ್ನಿ ಸರ್.
ಇದನ್ನ ಪಾವಗಡದಲ್ಲಿ ಮಾಡಿಸಿದ್ದೀನಿ. ಪಾವಗಡ ಅಲ್ಲಿ ಅಲ್ಲಿ ಇದನ್ನ ನನ್ನ ಶಿಷ್ಯ ಅವನು ಮಾತಾಡ ಮೂರ್ತಿ ಭಾರಿ ಫೇಮಸ್.
ಅವುಗಳ ಹಾಂ, ತುಮಕೂರು ಡಿಸ್ಟ್ರಿಕ್ಟ್ ಸರ್.
ಹ್ಞೂ,
ನಮಗೆ ಅಪ್ಪಣೆ ಕೊಡ್ತೀರಾ ಸರ್?
ಓಕೆ, ಒಳ್ಳೇದಾಗಲಿ, ಆಶೀರ್ವಾದ ಇದೆ, ಇನ್ನೂ ಒಳ್ಳೇದಾಗತ್ತೆ.
ಭಾಳ ಭಾಳ ಭಾಳ.
ನೀವು ಮತ್ತೆ ಈ ಕಡೆ.